karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ, ಅನ್ಯಾಯ! ಸರ್ಕಾರಕ್ಕೆ, ಬಹುಸಂಖ್ಯಾತರನ್ನು ಕಡೆಗಣಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಮಾತರಂ, ಮಾತರಂ, ವಂದೇ ಮಾತರಂ. ಭಾರತ್ ಮಾತಾ ಕಿ! ನಾವೆಲ್ಲ ಒಂದು, ನಾವೆಲ್ಲ ಒಂದು. ರಕ್ತದ ಕಣಕಣ ಕುದಿಯುತ್ತಿದೆ.
ನಾವಿಲ್ಲಿ ಸೇರುವ ಉದ್ದೇಶ ಇಲ್ಲಿರುವಂತ ಎಲ್ಲ ಹಿಂದೂ ಕಾರ್ಯಕರ್ತರಿಗೂ ತಿಳಿದಿದೆ. ಆದ್ರೆ ಇನ್ನು ರಾಮನಗರದಲ್ಲಿ ನಿದ್ದೆ ಮಾಡ್ತಿರುವಂತಹ ಹಿಂದೂಗಳು ಎಚ್ಚೆತ್ತುಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಮದ್ದೂರಲ್ಲಾದಂತಹ ಗಲಾಟೆ ರಾಮ ರಾಮನಗರದಲ್ಲೂ ಆಗ್ಬಾರ್ದು ಅಂತ ಹೇಳಿ ನಾವೆಲ್ಲ ಪರಿವಾರ ಸಂಘಟನೆ ಕಾರ್ಯಕರ್ತರು ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಇಲ್ಲಿ ಹೋರಾಟಕ್ಕೆ, ಪ್ರತಿಭಟನೆಗೆ ಬಂದಿದ್ದೇವೆ. ಗಣೇಶ ಉತ್ಸವದ ಮೇಲೆ ಕಲ್ಲು ತೂರುವ ಜಿಹಾದಿಗಳನ್ನ ಮಟ್ಟ ಹಾಕ್ಬೇಕು. ಮತ್ತೆ ನಮ್ಮ ಪ್ರಾಂತ ಅಧಿಕಾರಿಗಳನ್ನ ಬೇರೆ ಜಿಲ್ಲೆಗಳಿಗೆ ಹೋದ್ರೆ ನಿರ್ಬಂಧ ಇರುವ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಎಲ್ಲ ಮದ್ರಸಗಳ ಮೇಲೆ ಹದ್ದಿನ ಕಣ್ಣಿಡ್ಬೇಕು. ಎಲ್ಲ ಪೊಲೀಸ್ ಇಲಾಖೆಗೆ ತಿಳಿದಿದೆ, ಯಾವುದೇ ಕಾರಣಕ್ಕೂ ಯಾವುದೇ ಹಿಂದೂ ಕಾರ್ಯಕರ್ತ ಕೂಡ ಯಾವುದೇ ಸ್ಟೇಷನ್ಗೆ ನುಗ್ಗಿ ಬೆಂಕಿ ಹಚ್ಚುವ ಕೆಲಸ ಮಾಡಿಲ್ಲ. ಮುಂದೊಂದು ದಿನ ರಾಮನಗರ ರಾಮನಗರದಲ್ಲೂ ಕೂಡ ಜಿಹಾದಿಗಳು ಪೊಲೀಸ್ ವಿರುದ್ಧ ಹೋರಾಟ ಮಾಡಿದ್ರೆ ಇದೇ ಪರಿವಾರ ಕಾರ್ಯಕರ್ತರು ಪೊಲೀಸ್ ಇಲಾಖೆಯ ಪರವಾಗಿ ನಾವೇ ನಿಲ್ಲೋದು. ಅದನ್ನ ಪೊಲೀಸ್ ಇಲಾಖೆ ತಿಳ್ಕೋಬೇಕು. ಮತ್ತೆ ರಾಮನಗರದಲ್ಲೂ ಕೂಡ ಬಾಂಗ್ಲಾದೇಶಿಗಳು ತುಂಬಾ ಜನ ಬಂದು ಸೇರಿದ್ದಾರೆ. ಆ ಮಾಹಿತಿ ಪೊಲೀಸ್ ಇಲಾಖೆಗೆ ಇದೆಯೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಮುಂದೊಂದು ದಿನ ಅವ್ರೇನಾದ್ರೂ ರಾಮನಗರದಲ್ಲಿ ಆ, ಹಿಂದೂ ಮುಸ್ಲಿಂ ಗಲಾಟೆ ಏನಾದ್ರೂ ಅಂಟುವ ಪರಿಸ್ಥಿತಿ ಇತ್ತಂದ್ರೆ ಅದಕ್ಕೆ ನೇರ ಇಲ್ಲ ನೇರ ಇಲಾಖೆನೇ ಕಾರಣ ಆಗುತ್ತೆ ಅಂತ ಹೇಳ್ತೀನಿ.